ಭೇಟಿಯಾಗ್ಯಾರ.
ಆ
ಕುಮಟಳ್ಳಿಯವ್ರು ಭೇಟಿಯಾಗ್ಯಾರ ಜಾರಕಿಹೊಳಿ ಅವರು.
ಕುಮಟಳ್ಳಿಯವರು
ಸತೀಶ್ ಜಾರಕಿಹೊಳಿ ಅವ್ರು ಭೇಟಿಯಾಗ್ಯಾರ ಸರ್.
ಏನಾಯ್ತು ಅದು ಕುಮಟಳ್ಳಿಯವ್ರ ಜೊತೆ?
ಕಾಂಗ್ರೆಸ್ ಬರ್ತಾರ ಅನ್ನುವಂಥದ್ದು ಏನೋ ಚರ್ಚೆ ಸರ್.
ಬರ್ಬೋದು, ಅದಕ್ಕೇನಾಗತ್ತೆ?
ಅಂದ್ರೆ ಸೌದಿಯವರು
ಅಥವಾ ಎದಕ್ಕೆ ಭೇಟಿಯಾಗ್ಯಾರ ನನಗೇನು ಗೊತ್ತು ಮಾರ್ರೆ.
ಅಂದ್ರೆ ಸೌದಿಯವ್ರ ವಿರುದ್ಧ
ಕುಮಟಳ್ಳಿ ನನಗೂ ಆತ್ಮೀಯರು. ಅವ್ರು ಫಸ್ಟ್ ಟೈಮ್ MLA ticket ನಾನೇ ಕೊಡಿಸಿದ್ನಿ. ಮತ್ತೆ ಭೇಟಿ ಆದ್ರೆ ಅವ್ರ ಮಗನ ಮದುವೆಗೂ ನಾನು ಹೋಗಿದ್ದೆ.
ಅಂದ್ರೆ ಸೌದಿಯವ್ರ ವಿರುದ್ಧ
ಇಲ್ಲೆಲ್ಲ ಹೋದ ಯಾವ್ದಾರೆ ಅದೆಲ್ಲ ಬಿಜಾಪುರ ಬಂದ ನಮ್ಮ ಮನೆಗೆ ಬರ್ತಾರೆ. ಈಗ ನನ್ನ ಮನೆಗೆ ಬಂದ್ರೆ ಕುಮಟಳ್ಳಿ ಏನು ಕಾಂಗ್ರೆಸ್ ಬಂದ್ರೆ ಆಯ್ತಾ?
ಅಲ್ಲ
ಗೊತ್ತಿಲ್ಲ ಅವ್ರು ಯಾದಕ್ಕೆ ಎದಕ್ಕೆ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ. ಇದನ್ನು ಸತೀಶ್ ಜಾರಕಿಹೊಳಿ ಅವ್ರು ಕೇಳಬೇಕು, ಕುಮಟಳ್ಳಿ ಅವ್ರು ಕೇಳಬೇಕು. ನಾನು ಕೇಳಿದ್ರೆ ನಾ ಏನು ಹೇಳಿ, ನನಗೆ ಗೊತ್ತೂ ಇಲ್ಲ ಭೇಟಿ ಮಾಡಿದ್ದು.
ಅಂದ್ರೆ ಸೌದಿಯವ್ರ ವಿರುದ್ಧ ಮಾತಾಡಿ ಈ ಟೈಮಿಗೆ ಭೇಟಿಯಾಗಿದ್ದು.
ನನಗೆ ಗೊತ್ತಿಲ್ಲ. ನಾನು ಅದು ಸತೀಶ್ ಜಾರಕಿಹೊಳಿಗೆ ಮತ್ತು ಇದಕ್ಕೆ ಕುಮಟಳ್ಳಿ ಅವ್ರು ಕೇಳಿ ಯಾಕೆ ಭೇಟಿಯಾಗಿದ್ರು, ಏನು ಕೆಲಸ ಆಯಿತು ಕೇಳಬೇಕು. ನಮಗೆ ಭಾಳಷ್ಟು ಮಂದಿ ಬಂದು ಭೇಟಿ ಆಗ್ತಾರೆ. ನನಗೆ ಭಾಳ ಮಂದಿ ನನ್ನ ಮಂತ್ರಿ ಇದ್ದೀನಿ, ಎಲ್ಲರೂ ಬಂದು ಭೇಟಿ, BJP ಅವರು MLAಗಳು ಬಂದು ಭೇಟಿ ಆಗ್ತಾರೆ, ಮಂತ್ರಿಗಳು ಭೇಟಿ ಆಗ್ತಾರೆ, ಫೋನ್ ಮಾಡ್ತಾರೆ, ನಾವು ಅವ್ರು ಮಾತಾಡ್ತೀವಿ, ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಏನಾಗ್ತದೆ ಸುಮ್ಮ ಸುಮ್ಮನೆ ಅದೆಲ್ಲ. ಕುಮಟಳ್ಳಿ ಯಾರು ಬೇರೆ ಜಿಲ್ಲೆದವ್ರ ಆತನವ್ರು, ಅವ್ರು ನಮ್ಮ ಪಕ್ಷದಾಗಿದ್ದವ್ರು. ಸತೀಶ್ ಜಾರಕಿಹೊಳಿ ಭೇಟಿ ಏನು ತಪ್ಪೈತಿ?
ಅದೇ ಬರ್ತಾರ.
ಅದು ಸತೀಶ್ ಜಾರಕಿಹೊಳಿ ಅವರಿಗೆ ಕುಮಟಳ್ಳಿ ಅವ್ರು ಗೊತ್ತು, ಬರ್ತಾರೋ ಹೋಗ್ತಾರೋ ಅಥವಾ ಅದು ಆ ವಿಷಯಕ್ಕೆ ಬಂದಾರೋ ಯಾವ ವಿಷಯಕ್ಕೆ ಬಂದಾರೋ ಅಂಥೇಳಿ.
ಸರಿ.
ಅವ್ರು ಯಾರೇ ಭೇಟಿ ಆದ್ರೆ ಬರೀ ಇದೇ ಅಂದಾಗೈತೆ ನಿಮ್ಗೆ. ಈಗ ನಮ್ಮ ರಾಜುಗೌಡರು ನಮ್ಮ ಮನೆಗೆ ಬರ್ತಾರಪ್ಪ ಮುಂದೆ, ಹೋದ್ರ ಯಾರು ಅದಕ್ಕೆ?